Hi friends, welcome to N L C Collections. ಈಗ ನೀವು ನೋಡ್ತಾ ಇರ್ಬೋದು, ನ್ಯೂ ಸ್ಟಾಕು ಅರೈವ್ಡ್ ಆಗಿದೆ. ಇದರಲ್ಲಿ ತುಂಬ ವೆರೈಟೀಸು ಅವೈಲೇಬಲ್ ಇದೆ. ಫ್ಯಾನ್ಸಿ ಸ್ಯಾರೀಸು ಈಗ ತುಂಬ ಟ್ರೆಂಡಿಂಗಲ್ಲಿ ಇದೆ. ಹಾಗೆ ಸೆಮಿ ಕ್ರೇಪ್ ಸಿಲ್ಕ್ಸು ಮ್ಯಾಂಗೋ ಬಾರ್ಡ್ರಲ್ಲಿ ಬಂದಿದೆ. ಹಾಗೆ ಸ್ಮಾಲ್ ಲೋಟಸ್ ಬಾರ್ಡ್ರಲ್ಲೂ ಸಹ ಕ್ರೇಪ್ ಸಿಲ್ಕ್ ಅವೈಲೇಬಲ್ ಇದೆ. ಹಾಗೆ ತುಂಬ ಟ್ರೆಂಡಿಂಗಲ್ಲಿ ಇರ್ತಕ್ಕಂತಹ ರಾಯಲ್ ಬ್ಲೂ ಕಲರ್ ಸ್ಯಾರೀಸು ಸಹ ಕ್ರೇಪಲ್ಲಿ ಅವೈಲೇಬಲ್ ಇದೆ. ನೆಕ್ಸ್ಟ್ ಇದು ಶ್ರೀವಲ್ಲಿ ಸ್ಯಾರಿ ಅಂತ, ಇದು ಸಹ ತುಂಬ ಟ್ರೆಂಡಿಂಗಲ್ಲಿದೆ, ಇದು ಸಹ ಅವೈಲೇಬಲ್ ಇದೆ. Semi tissue tissue silk sarees, ಹಾಗೆ ಫ್ಯಾನ್ಸಿ ಸ್ಯಾರೀಸು, ತುಂಬ ಟ್ರೆಂಡಿಂಗಲ್ಲಿ ಇರ್ತಕ್ಕಂತಹ ಜಾರ್ಜೆಟ್ ಕ್ರೇಪ್ ಸಿಲ್ಕ್ ಸ್ಯಾರೀಸು. ಹಾಗೆ ಇದು ಮೀಶೋದಲ್ಲಿ ತುಂಬ ಟ್ರೆಂಡಿಂಗಲ್ಲಿ ರನ್ ಆಗ್ತಾ ಇದೆ. ಈ ಥರ ಫ್ಯಾನ್ಸಿ ಸ್ಯಾರೀಸು ಸಹ ಅವೈಲಬಲ್ ಇದೆ. ಯಾರಿಗಾದರೂ ಬೇಕು ಅಂತ ಅಂದರೆ seven four eight three eight seven four three one seven ಈ ಒಂದು number ge ನೀವು ವಾಟ್ಸಪ್ಪನ್ನು ಮಾಡ್ಬೋದು. ಡೈಲಿ ಸಹ ಡೈಲಿ ಒಂದೊಂದು ಸ್ಯಾರೀಸ್ ಅಪ್ಡೇಟು ನಿಮಗೆ ಸಿಗ್ತಾ ಇರುತ್ತೆ. ಈಗಲೇ ನಮ್ಮ ಚಾನಲನ್ನು ಫಾಲೋ ಮಾಡಿ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಪೇಜನ್ನು ಸಹ ಫಾಲೋ ಮಾಡಿ.